ನಮಸ್ಕಾರ, ನಾನಿಮ್ಮ ಅರುಣ ರಜಪೂತ್. ಪಟ್ಲ ಬೆಟ್ಟದ ಸುದ್ದಿ ನಾವು ನಿನ್ನೆ ನಾವು ಕೂಡ ಮಾಡಿದ್ವಿ. SAMARA TV KANNADAದಿಂದ ಈ ಸುದ್ದಿ ಮಾಡಿದ ಮೇಲೆ ಹಾಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳು ಕೂಡ ಸುದ್ದಿ ಆದ ನಂತರ ಇಲ್ಲಿ ಪಟ್ಲ ಬೆಟ್ಟದಲ್ಲಿ ಈಗ ಒಂದು ದೊಡ್ಡದಾಗಿ ಟ್ರೆಂಚ್ ಹಾಕಿ ಅಲ್ಲಿ ಬೋರ್ಡನ್ನು ಕೂಡ ಅಳವಡಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಆದರೆ ಇಲ್ಲಿ ಅದು ಬೋರ್ಡ್ ಹಾಕಿದ್ರೆ ನನಗೆ ಸ್ವಲ್ಪ ಡೌಟ್ ಹೊಡೀತಿ, ಬೋರ್ಡಲ್ಲಿ ಹಾಕಿರೋದು ಏನು, ಏನು ಹೇಳೋಕೆ ಹೊರಟಿದ್ದಾರೆ ಅಂತ ಗೊತ್ತಾಗಲಿಲ್ಲ. ಆದರೆ ಟ್ರೆಂಚ್ ಹೊಡೆದು ನಡ್ಕೊಂಡು ಹೋಗಬೇಕು, ಯಾವುದೇ ಗಾಡಿಗಳನ್ನು ವಾಹನಗಳನ್ನು ಅಲ್ಲಿ ಬಿಡೋದಿಲ್ಲ ಅಂತ ಟ್ರೆಂಚ್ ಹೊಡೆದಿದ್ದಾರೆ. ಆಯಿತು, ಒಳ್ಳೇದೇ. ನಡ್ಕೊಂಡು ಹೋಗೋದು ಒಂದು ಕಿಲೋಮೀಟರ್ ನಡ್ಕೊಂಡು ನಡೀಲಿ, ಏನು ತೊಂದರೆ ಇಲ್ಲ, ಟ್ರೆಕ್ಕಿಂಗ್ ಆದಂಗೆ ಆಗುತ್ತೆ. ಆದರೆ ಈ ಈ ಬೋರ್ಡಲ್ಲಿ ಒಂದು ಹಾಕಿದಾರಲ್ಲ, ಇದೊಂದು ನನಗೆ ಒಂದು ಅನುಮಾನ ಬಂತು. ಈ ಬೋರ್ಡಲ್ಲಿ ಹಾಕಿರೋದು ನೀವು ಓದಿದ್ರೆ ಗೊತ್ತಾಗುತ್ತೆ. ಈ ಬೋರ್ಡನ್ನು ಕೂಡ ಹಾಕಿದ್ದೀನಿ ನೋಡಿ, ಸ್ಥಳೀಯ ವಾಹನಗಳು ಹೊರತುಪಡಿಸಿ ಹೊರಗಡೆ ಯಾವ ವಾಹನಗಳು ಬಿಡೋದಿಲ್ಲ. ಸ್ಥಳೀಯ ವಾಹನಗಳಿಂದ ಯಾವ ವಾಹನ? ಮತ್ತೆ ಮತ್ತೆ ಜೀಪನ್ನು ಬಿಡ್ತಿದ್ದೀರಾ, ಇಲ್ಲಾಂದರೆ ಅವ್ರದ್ದೇ ಬೇರೆ ಸ್ಥಳೀಯ ವಾಹನಗಳಿಗೆ ಈಗ ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕು, ಆ ಥರ ಗಾಡಿ ಮಾಡ್ತಿ ಮಾ ಬಿಟ್ಟಿದ್ದೀರಾ? ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಅಲ್ಲಿಲ್ಲ. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕಾಗುತ್ತೆ ಮೊದಲಿಗೆ. ಯಾಕೆಂದರೆ ಪಿಕಪ್ಗಳಲ್ಲಂತೂ ಪಿಕ ಜನ ಕರ್ಕೊಂಡು ಹೋಗಂಗಿಲ್ಲ. ಮತ್ತೆ ನಾನು ಅದನ್ನೇ ಹೇಳ್ತಿದ್ದೀನಿ, ಪಿಕಪ್ಪಲ್ಲಿ ಹೆಂಗೆ ಜನ ಕರ್ಕೊಂಡು ಹೋಗ್ತಾರೆ? ಹದಿನೈದು ಇಪ್ಪತ್ತು ಜನ ತುಂಬ್ಕೊಂಡು ಹೋಗೋ ಪರ್ಮಿಷನ್ ಯಾರು ಕೊಟ್ಟರು ಪಿಕಪ್ ಅವರಿಗೆ? ಪಿಕಪ್ ಅವ್ರಿಗೆ ಪರ್ಮಿಷನ್ ಯಾರು ಕೊಡ್ತಾರೆ ಅಲ್ವಾ? ಅದೇ ಅದಿರಲಿ. ಇನ್ನು ಈ ನಾಲ್ಕು ಜನ ಇಲ್ಲಿ ನೋಡ್ತೀರಲ್ಲ, ನಿನ್ನೆ ಬೈಕರ್ಸ್ಗಳ ಮೇಲೆ ದಾಳಿ ಮಾಡಿ ಬೈಕರ್ಸ್ಗಳಿಗೆ ನಾಲ್ಕು ಜನ ಹೊಡೆದು ಹಲ್ಲೆ ಮಾಡಿ ನಂತರ ಇವರ ವಿರುದ್ಧ ಎಸ್ತೂರು ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಕೂಡ ಆದ ನಂತರ ಇವ್ರನ್ನ ಎತ್ತಾಕೊಂಬಂದು ಕೂರಿಸ್ಕೊಂಡು ತೆಗೆದಿರೋಂಥ ಫೋಟೋ. ಒಳ್ಳೇದು, ಪೊಲೀಸರು ಮಾಡಿರೋಂಥ ಒಳ್ಳೆಯ ಕೆಲಸ. ಈ ಕೆಲಸಕ್ಕೆ ನಾವು ಕೂಡ ಖುಷಿ ಪಡಬೇಕಾದ್ದೆ. ಆದರೆ ಈಗ ಇಲ್ಲಿ ಕೆಲವೊಂದು ಮತ್ತೆ ಡೌಟ್ಗಳು ಶುರು ಆಗ್ತದೆ. ಏನಪ್ಪ ಅಂತಂದರೆ, ಈ ನಾಲ್ಕು ಜನರಿಗೆ ಪೊಲೀಸರನ್ನ ಎದಾಕೊಂಬಂದ್ರು ಈಗ ಬುದ್ಧಿ ಕಲಿಸಿದ್ದಾರೆ. ಆದರೆ ಇವ್ರ ಪರನೂ ಕೂಡ ಮಾತಾಡ್ತಿದ್ದಾರೆ. ಅಂದರೆ ಬೈಕರ್ಗಳು ಹೊರಗಡೆಯಿಂದ ಬಂದವರೆಲ್ಲ ಅವ್ರು ಯಾರು ಹೋಗ್ಬೇಕು ಹೋಗ್ಬೇಕು, ಅವ್ರು ಏನಕ್ಕೆ ಅಲ್ಲಿಗೆ ಹೋಗ್ಬೇಕಿತ್ತು, ಆಮೇಲೆ ಹೋಗ್ಬೇಕಾದ್ರೆ ಒಂದು ಹುಡುಗಿ ಕರ್ಕೊಂಬಂದು ಹತ್ತು ಜನ ಕರ್ಕೊಂಡು ಹೋಗ್ತಾರೆ. ನೋಡಿ, ಅವ್ರ ಅಕ್ಕ ತಂಗಿರು ಬಂದಿರ್ತಾರೋ, ಅವ್ರ ಹೆಂಡತಿ ಒಬ್ರು ಬಂದಿರ್ತಾರೋ, ಯಾಕೆ ಒಬ್ಬ ಫ್ಯಾಮಿಲಿ ಬಂದು ಇನ್ನು ಹತ್ತು ಜನ ಫ್ರೆಂಡ್ಸ್ ಬರೋದು ರೂಲ್ ಇದೆಯಾ? ಅದು ಅವ್ರ ಪರ್ಸ್ನಲ್ಲು. ಅಲ್ಲಿ ಏನಾದ್ರು ಅನೈತಿಕ ಚಟುವಟಿಕೆ ನಡೆದಾಗ ಅದನ್ನು ಪ್ರಶ್ನೆ ಮಾಡಿ. ಅನೈತಿಕ ಚಟುವಟಿಕೆ ನಡೆದ ಯಾವುದೇ ದಾಖಲೆಗಳಿಲ್ಲದ ಏನೂ ಇರಲ್ಲ, ಇದು ಮಾಡ್ತೀರಾ. ಮತ್ತು ಇನ್ನೊಂದು, ನಾನು ಇದೇ ವಿಷಯವಾಗಿ ಒಂದು ಗ್ರೂಪಲ್ಲಿ ಇದೇ ಬಗ್ಗೆ ಮಾತಾಡ್ತೀನಿ. ಏನಂತ, ಈ ಥರ ಪಿಕಪ್ಪಲ್ಲಿ ಕರ್ಕೊಂಡು ಹೋಗೋ ಪರ್ಮಿಷನ್ ಯಾರು ಕೊಟ್ಟಿದ್ದು, ಹಾಗೆ ಹೀಗೆ ಅಂತ ಕೇಳಿದ ಯಾರೋ ಒಬ್ರು ಹೇಳಿದ್ರು. ನಾನು ಯಾರು ಹೆಸರು ಹೇಳೋಕ್ಕೂ ಕೂಡ ಇಲ್ಲಿ ಇಷ್ಟಪಡೋದಿಲ್ಲ. ಏನಪ್ಪ ಅಂತಂದರೆ, ಹಂಗೆಲ್ಲ ನೀವು ಕಾನೂನು ಬಗ್ಗೆ ಎಲ್ಲ ಮಾತಾಡೋಕೆ ಹೋಗ್ಬಿಡಿ, ಕಾನೂನು ಥರ ಮಾತಾಡೋಕೆ ಹೋಗ್ಬಿಟ್ರೆ ಯಾವುದೇ ನಾವು ರೂಲ್ಸ್ ಪ್ರಕಾರ ನಡೆಯೋದಕ್ಕಾಗಲ್ಲ, ಕಾನೂನು ಪ್ರಕಾರ ನಾವೇನು ನಡ್ಸೋಕ್ಕಾಗಲ್ಲ. ಪಿಕಪ್ಪಲ್ಲಿ ಇಪ್ಪತ್ತು ಜನ ಕೂರಿಸ್ಕೊಂಡು ಹೋಗಿ ಅನುಮತಿ ಕೊಟ್ಟಿದ್ಯಾರು? ಆ ಪಿಕಪ್ ಮೇಲ್ಗಡೆ ಹೋಗ್ಬೇಕಾದ್ರೆ ಪಟ್ಲ ಬೆಟ್ಟದಲ್ಲಿ ಪಲ್ಟಿ ಹೊಡೆದ್ಬಿಡುತ್ತೆ, ಸತ್ತೋಗ್ಬಿಡ್ತಾರೆ. ಅಲ್ಲಿ ಇಬ್ಬರಿಗೆ ಇನ್ಸೂರೆನ್ಸ್ ಕ್ಲೇಮ್ ಮಾಡೋದು, ಇನ್ಸೂರೆನ್ಸ್ ಕಂಪ್ನಿ ಕೊಡೋದು ಇಬ್ಬರಿಗೇನೆ. ಇನ್ನು ಬಾಕಿಯರಿಗೆಲ್ಲ ಎಲ್ಲಿ ಕೊಡ್ತಾನೆ ನಾನು ಇನ್ಸೂರೆನ್ಸು? ಕೊಡೋದಿಲ್ಲ. ಬಾಕಿಯರಿಗೆಲ್ಲ ಕೊಡೋದಿಲ್ಲ ಅಂತ ಮೇಲೆ ಹೇಗೆ ಮಾಡೋಕ್ಕಾಗುತ್ತೆ ಇವೆಲ್ಲ? ಮುಂದೆ ಹೇಗೆ ಮುಂದುವರ್ಸೋದು ಹೇಗೆ? ಇಷ್ಟೆಲ್ಲ ಸಾಕಷ್ಟು ಪ್ರಶ್ನೆಗಳು ಹುಟ್ಟೋಕೆ ಶುರು ಆಗುತ್ತೆ. ಆಮೇಲೆ ಆ ತೀರೋದವ್ರ ಫ್ಯಾಮಿಲಿಗೆ ಜವಾಬ್ದಾರಿ ಯಾರು? ಆ ತೀರೋದಾಗ ಇನ್ಸೂರೆನ್ಸ್ ಕಂಪ್ನಿಯವ್ರು ಬಂದ್ಬಿಟ್ಟು ಇಬ್ರಿಗೆ ಮಾತ್ರ ಕ್ಲೇಮ್ ಮಾಡ್ತಾರೆ, ಬಾಕಿ ಉಳಿದ ಹದಿನೆಂಟು ಜನಕ್ಕೂ ಕ್ಲೇಮ್ ಮಾಡೋದಿಲ್ಲ.
ಪಿಕಪ್ಪಲ್ಲಿ ಜನಗಳು ಕೂಡ ಪರ್ಮಿಷನ್ ಕೂಡ ಇಲ್ಲ. ಆರ್ ಟಿ ಓ ರೂಲ್ಸ್ ಪ್ರಕಾರ ಪಿಕಪ್ ಇರೋದು ಬರೀ ಕಮರ್ಷಿಯಲ್ ಇದಕ್ಕೆ ಮಾತ್ರ. ಪಿಕಪ್ಪನ್ನು ಬಳಸ್ಕೊಂಡು ಜನ ಹೇಗೆ ಹೊಡಿತಿದ್ರು ಇಷ್ಟು ದಿನ? ಜನಗಳೇ ಬ ಹೊಡಿಯೋದಕ್ಕೆ ಬೇಕಾದ್ರೆ ಅಲ್ಲಿ ಇದ್ದಂಥ ಸಾರಿಗೆ ಇಲಾಖೆ ಕೆಲಸ ಏನು ಮಾಡ್ತಿದ್ರು? ಸಾರಿಗೆ ಇಲಾಖೆ ಯಾಕೆ ಅವ್ರ ಕಣ್ಣಿಗೆ ಬಿದ್ದಿರ್ಲಿಲ್ವ ಹಾಗಾದರೆ? ಆಯಿತು, ನನಗೆ ಇನ್ನೊಬ್ರು ಇಲ್ಲೊಂದು ಮಾತು ಹೇಳ್ತಾರೆ, ಏನಂತ, ನಾವೇನು ಹತ್ತಿ ಅಂತ ಬಂದು ಏನು ಹೇಳಿರ್ತೀವ, ಅವರೇ ಬಂದು ಹತ್ತಳದಲ್ವಾ ಅಂತ ಕೇಳಿದ್ರೆ, ಅವ್ರು ಬಂದು ಹತ್ತಲ್ಲ, ನೀವೇ ಬಲವಂತಾಗಿ ಹತ್ತಿಸ್ತೀರಾ. ಅಲ್ಲಿ ಬೈಕರ್ಗಳು ಕೂಡ ಹೇಳೋದಂದ್ರೆ ನಮ್ಮ ಗಾಡಿ ನಾವು ಹೋಗ್ತೀವಿ, ನೀವೇನಕ್ಕೆ ಆ ಗಾಡಿಗಳೆಲ್ಲ ಅಡ್ಡ ಹಾಕೊಂಡು ನಿಲ್ಸ್ಕೊಂತೀರ ಅಂತ. ಬಲವಂತ ನೀವ್ಯಾಕೆ ಹತ್ಸೋಕ್ಕೆ? ಹತ್ತಿಸ್ಮೇಲೆ ಸತ್ತೋದ್ರೆ ನೀವು ಜವಾಬ್ದಾರಿ ಆಗ್ತೀರಾ? ಏನಕ್ಕೆ ಹತ್ತಿಸ್ಬೇಕೇನಕ್ಕೆ ಬಲವಂತವಾಗಾದ್ರು? ಬಲವಂತವಾಗಿ ಹತ್ಸೋದಾಗ್ಲಿ ಇದಾಗ ಹತ್ಸೋದಾಗ್ಲಿ ಅವ್ರ ಗಾಡಿಗಳಲ್ಲಿ ಅವ್ರು ಹೋಗ್ತಾರೆ. ಅವ್ರ ಗಾಡಿಯಲ್ಲಿ ಅವ್ರು ಹೋದಾಗ ಅವ್ರ ಇನ್ಸೂರೆನ್ಸ್ ಇದ್ದಾರು ಇರಲಿ, ಹೋದವ್ರು ಹೋಗ್ಲಿ, ಅದು ಅವ್ರ ಗಾಡಿ, ಅವ್ರ ಹಣೆ ಬರ, ಅವ್ರ ಇಷ್ಟ. ನಿಮ್ಮ ಗಾಡೀಲಿ ಬಂದಾಗ ಅದು ನಿಮ್ಮ ಹಣೆ ಬರ, ನಿಮ್ಮ ಇಷ್ಟ ಆಗುತ್ತೆ. ಅಲ್ಲಿ ಆ ಹದಿನೆಂಟು ಜನಕ್ಕೂ ಇನ್ಸೂರೆನ್ಸ್ ಕಂಪ್ನಿಗೆ ದುಡ್ಡು ಕೊಡಲ್ಲ ಅಂತಂದಾಗ ನೀವು ನಿಮ್ಮ ಪರ್ಸನಲ್ ದುಡ್ಡಿಂದ ಕೊಡಬೇಕಾಗತ್ತೆ. ಕೊಡ್ತೀರಾ ನೀವು? ಕೊಡಬೇಕಾಗತ್ತೆ. ಜನ ಹಿಡ್ಕೊಂಡು ಹೊಡೀರಿ ಅಂತ ಹೇಳಿದ್ಯಾರು ನಿಮ್ಮನ್ನ? ಅನುಮತಿ ಕೊಟ್ಟಿದ್ಯಾರು? ಇದರ ಸಾಕಷ್ಟು ಪ್ರಶ್ನೆಗಳು ಹುಟ್ಟಕ್ಕೆ ಶುರು ಆಗುತ್ತೆ. ಇದೇ ಕಾರಣಕ್ಕಾಗಿ ನಾನು ಮತ್ತೆ ಹೇಳ್ತಾ ಇರೋದು, ಪಿಕಪ್ಗಳಿಗಾಗಲಿ ಅಲ್ಲಿ ಯಾವ ವಾಹನಗಳಿಗೆ ಅನುಮತಿ ಕೊಟ್ಟಿದ್ದೀರಾ ಅನ್ನೋದನ್ನು ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿ ಹೇಳಿ. ಹಾಗೆ ಈ ಅನುಮತಿಗಳನ್ನ ದಯವಿಟ್ಟು ಈ ಪಿಕಪ್ಗಳಿಗೆ, ಈ ಕಮರ್ಷಿಯಲ್ ವೆಹಿಕಲ್ಗಳಿಗೆ ಕೊಡೋಕೆ ಹೋಗ್ಬೇಡಿ. ಅಲ್ಲಿ ಜೀಪ್ ಜಿಪ್ಸಿ ಥರ ಪರ್ಮಿಷನ್ಸ್ ಇದಾವೆ, ನಾಲ್ಕೈದು ಜನ ಕೂರ್ಸ್ಕೊಂಡು ಹೋಗೋದು ಅಥವಾ ಕೊಡಿ. ಮತ್ತು ಸಕಲೇಶ್ಪುರದ ಕಡೆ ಸಾಕಷ್ಟು ಆಟೋಗಳು, ಈ ಬ್ಯಾಕ್ ಇಂಜಿನ್ ಆಟೋಗಳಲ್ಲಿ ಇರೋದೇ ಪರ್ಮಿಷನು ನಾಲ್ಕರಿಂದ ಐದು ಸೀಟಿಗೆ ಪರ್ಮಿಟ್ ಇರುತ್ತೆ. ಆದರೆ ತುಂಬ್ಕೊಂಡು ಹೋಗೋದು ಹದಿನೈದರಿಂದ ಇಪ್ಪತ್ತು ಜನ. ನಾಳೆ ದಿನ ಪಲ್ಟಿ ಹೊಡೆದು ಹೆಚ್ಚು ಕಡಿಮೆ ಆದರೆ ಜವಾಬ್ದಾರಿ ಯಾರು ಅದರಲ್ಲಿ? ಕೇವಲ ಇದೇ ಮಾತ್ರ ಅಂತ ಅಲ್ಲ, ಕಾಫಿ ಎಸ್ಟೇಟ್ಗಳಿಗೆ ಕರ್ಕೊಂಡು ಹೋಗುವಂಥ ಆಳುಗಳು ಅಂತ ಇರ್ತಾರೆ. ಆ ಆಳುಗಳಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಈ ಥರ ಆಗುತ್ತೆ. ಹದಿನೈದು ಇಪ್ಪತ್ತು ಜನಕ್ಕೆ ಆಟೋ ಗೀಟೋ ಪಲ್ಟಿ ಹೊಡೆದಕ್ಕೆ ಅವ್ರ ಕುಟುಂಬಕ್ಕೆ ಜವಾಬ್ದಾರಿ ಯಾರು? ದಯವಿಟ್ಟು ಸಾರಿಗೆ ಇಲಾಖೆಯವರು, ಸಕಲೇಶ್ಪುರ ಸಾರಿಗೆ ಇಲಾಖೆಯವರಿಗೆ ಪರ್ಟಿಕ್ಯುಲರ್ ಮನವಿ ಮನವಿ ಮಾಡಿ ಹೇಳ್ತಾ ಇದ್ದೀನಿ ನಮ್ಮ ಚಾನಲ್ ಕಡೆಯಿಂದ, ದಯವಿಟ್ಟು ಈ ಥರ ಬ್ಯಾಕ್ ಇಂಜಿನ್ ಆಟೋಗಳ ಮೇಲೆ, ಅಲ್ಲಿ ಜನಗಳಿಗೆ ಹೊಡಿತಾರೋ ಅಂತ ಆಟೋಗಳ ಮೇಲೆ, ಹಾಗೆ ಇಲ್ಲಿನ ಪಿಕಪ್ಗಳ ಮೇಲೆ ದಯವಿಟ್ಟು ಸ್ವಲ್ಪ ನಿಗಾ ವಹಿಸ್ಕೊಡಿ. ನಿಗಾ ವಹಿಸಿ ಜನಗಳ ಪ್ರಾಣ ರಕ್ಷಣೆ ಮಾಡುವಂಥ ಕೆಲಸ ಮಾಡಿ ಅಂತ ನಾನು ಈ ಮೂಲಕ ಕೈ ಮುಗಿದು ಮನವಿ ಮಾಡ್ತೀನಿ. ಆಮೇಲೆ ಯಾರೋ ಒಬ್ರು ಹೇಳಿದ್ರು ಪುಣ್ಯಾತ್ಮರು, ಕಾನೂನೆಲ್ಲ ಪಾಲನೆ ಮಾಡೋಕ್ಕಾಗುತ್ತೆ, ಕಾನೂನು ಪ್ರಕಾರವಾಗಿ ಕಾನೂನು ಪ್ರಕಾರವಾಗಿ ಪಾಲನೆ ಮಾಡ್ಬೇಕು ಸ್ವಾಮಿ. ನಾವು ನಮ್ಮ ಭಾರತದಲ್ಲಿರೋದು, ಭಾರತದಲ್ಲಿ ಬಾಬಾ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನದ ಅಡಿಯಲ್ಲಿ ನಡೀತಾರಂಥ ಕಾನೂನನ್ನ ಗೌರವಿಸಿ, ಕಾನೂನು ಏನು ಹೇಳುತ್ತೆ ಅದ್ರ ಪ್ರಕಾರ ನಡಿಬೇಕು. ಕರೋನಾ ಲಾಕ್ಡೌನಲ್ಲಿ ಕರೋನಾ ಲಾಕ್ಡೌನ್ ಮಾಡಿದ್ರು, ಲಾಕ್ಡೌನ್ ಮಾಡಿದ್ದು ಅವ್ರು ನರೇಂದ್ರ ಮೋದಿ ಅವರಲ್ವಾ, ದೇಶಕ್ಕಲ್ವಾ? ನನಗೆ ಲಾಕ್ಡೌನ್ ಆಗಿದೆ, ನನಗೇನು ಲಾಕ್ಡೌನ್ ಆಗಬೇಕು? ನಾನು ತಿರ್ಕೊಂಡಿರ್ತೀನಿ, ತಿರ್ಕೊಂಡಿರ್ಬೇಕಿತ್ತು ತಿರ್ಕೊಂಡಿರ್ಬೇಕಿತ್ತಲ್ಲ. ಕಾನೂನು ಕಾನೂನು ಪಾಲಿಸ್ತಿದ್ದವರು ಇವೆಲ್ಲ ಮಾತಾಡೋಕೆ ಹೋಗ್ಬಾರ್ದಲ್ಲ. ಕೈ ನಾನು ಇಷ್ಟ ಬಂದ ನಾನು ತಿರುಗ್ತೀನಿ, ಪೊಲೀಸರು ಆಮೇಲೆ ಅಡ್ಡ ಹಾಕೊಂಡು ಲಾಟಿಲಿ ಬಿಟ್ಟರೆ ನಾನು ಕಾನೂನು ಪಾಲಿಸಲ್ಲ ಕಣಯ್ಯ, ಅದಕ್ಕೆ ನಾನು ಹಿಂಗೆ ಇರೋದು ಅಂತ ಯಾವಾಗ ಹೇಳ್ಬೋದಿತ್ತಲ್ಲ. ಯಾಕೆ ಎರಡು ಮೂರು ವರ್ಷ ಎಲ್ಲ ಲಾಕ್ಡೌನ್ ಆಗಿದ ತಕ್ಷಣ ಸುಮ್ಮನೆ ಮೇಲೆ ಕೂತ್ಕೊಂಡಿದ್ವಿ ಎಲ್ಲರೂ? ಕಾನೂನನ್ನ ಗೌರವ ಕೊಟ್ಟು, ಅದೇ ರೀತಿ ಪಿಕಪ್ಗೆ ಏನು ಕಾನೂನಿದೆ, ಆಟೋಗಳಿಗೆ ಏನು ಕಾನೂನಿದೆ, ಬ್ಯಾಕ್ ಇಂಜಿನ್ ಆಟೋಗಳಿಗೆ ಜನಗಳಿಗೆ ಎಷ್ಟು ಹೊಡೆಯೋದಕ್ಕಿದೆ ಅಷ್ಟಕ್ಕೆ ಮಾತ್ರ ಪರ್ಮಿಷನ್ ಮಾತ್ರ ನಡಿಬೇಕು.
ಅದನ್ನು ಬಿಟ್ಟು ಕಾನೂನು ಬಿಟ್ಟು ಯಾವುದು ನಡಿಬಾರ್ದು. ಕಾನೂನು ಪ್ರಕಾರವಾಗಿ ಏನೇನಿದೆ ಕರೆಕ್ಟ್ ನ್ಯಾಯಸಮ್ಮತವಾಗಿ ನಡಿಬೇಕು ಅನ್ನೋದೇ ನನ್ನ ಉದ್ದೇಶ. ಕಾನೂನು ಬಿಟ್ಟು ಯಾರೇ ಅತಿಕ್ರಮಣವಾಗಿ ನಡೆದ್ರು ಅಂಥವ್ರ ಮೇಲೆ ಮುಲ್ಲಾಜಿಲ್ಲದೆ ಕಾನೂನು ಪ್ರಕಾರವಾಗಿ ಅಲ್ಲಿನ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಮೇಯ್ನಾಗಿ ಸಾರಿಗೆ ಇಲಾಖೆಯವರು ಕೂಡ ಕ್ರಮ ಕೈಗೊಳ್ಳಬೇಕು. ಹಾಗೆ ಈ ಪುಂಡ್ರು ಗ್ಯಾಂಗ್ ಈಗ ರೌಡಿಗಳನ್ನ ಅರೆಸ್ಟ್ ಮಾಡಿದಾರಲ್ಲ ಪೊಲೀಸರು, ದಯವಿಟ್ಟು ಇವ್ರುಗಳಿಗೆ ಸಡನ್ ಅರ್ಜೆಂಟ್ ಬೇಲ್ ಸಿಗ್ದಂಗೆ ಜೈಲಿಗೆ ಕಟ್ಟಿ ಜೈಲಲ್ಲೇ ಕೊಳಿಲಿ, ಸ್ವಲ್ಪ ದಿನ ಬುದ್ಧಿ ಬರ್ತಾವ. ಆಗ ಟೂರಿಸ್ಟ್ಗಳ ಮೇಲೆಲ್ಲ ಇವ್ರು ನಾಲ್ಕೈದು ಜನ ಮಾಡೋಂಥ ಕೆಲಸಕ್ಕೆ ಇಡೀ ಟ ಸಕಲೇಶ್ಪುರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಮತ್ತೇನು ಅಂತಾರೆ ಯಾರಾದರೂ, ಅವ್ರು ನಾಲ್ಕು ಜನ ಮಾಡಿ ಕೆಲಸಕ್ಕೆ ಸಕಲೇಶ್ಪುರಕ್ಕೆ ಯಾಕೆ ಕೆಟ್ಟ ಹೆಸರು, ಅಲ್ಲಿ ಇದು ಮಾಡ್ತೀನಿ ಅಂತ ಹೇಳ್ತಿರಲ್ಲ. ನಾಲ್ಕು ಜನ ಹೊಡಿಬೇಕಾದ್ರೆ ಎಲ್ಲ ನಿಂತ್ಕೊಂಡು ಪಿಕ್ಚರ್ ನೋಡ್ತಿರೋ, ಬಿಡಿಸ್ಬೇಕಿತ್ತು. ಅವಾಗ ಬಿಡಿಸಿದ್ರೆ ಇವತ್ತು ಇದು ಕೆಟ್ಟ ಹೆಸರು ಬರ್ತಿರ್ಲಿಲ್ಲ. ಅವ್ರು ವೀಡಿಯೋ ಮಾಡಿಬಿಟ್ಟು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡ್ತಿರ್ಲಿಲ್ಲ ಅಲ್ವಾ? ಮಾತಾಡೋದು ತುಂಬ ಸುಲಭ, ಬಟ್ ಕಾರ್ಯನಿರ್ವಾಹಕರು ತುಂಬಾ ಕಷ್ಟ ಇದೆ ಇವೆಲ್ಲ. ಧನ್ಯವಾದ.